ನನ್ನ ಫ್ರೆಂಡ್ಸ್ಗೆಲ್ಲ, ನನ್ನ ವ್ಯೂವರ್ಸ್ಗೆಲ್ಲ ಹಾಯ್ ಮಾಡು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ಇವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಸೊ ಹಂಗಾಗಿ ಇವತ್ತು ನಮ್ಮ ಅಕ್ಕನ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಿನ್ ಮಗಳು ನೋಡಕ್ ಬಂದೆ ಕಣ ನಾನು. ಯಾಕೆ ಬಂದೆ, ಯಾಕೆ ಬಂದೆ? ಧೃತಿ ಮೇಡಮ್,
ಯಾಕೋ ಕಚ್ಚೆ ಕಟ್ಟೈತಲ್ಲ ನಮ್ಮಮ್ಮ
ಧೃತಿ ಮೇಡಮ್,
ಈ ಇದ್ರಲ್ಲಿ.
ಏನ್ ಮಾಡ್ತಿದ್ದೀರಿ? ಇಲ್ಲ, ಇವಳು ನಿನ್ನಂಗೂ ಹಾಕಲಕದೆ. ಅಲ್ಲ, ಹಾಯ್ ಮಾಡು, ಹಾಯ್ ಮಾಡು. ನನ್ನ ಫ್ರೆಂಡ್ಸ್ಗೆಲ್ಲ, ನನ್ನ ವ್ಯೂವರ್ಸ್ಗೆಲ್ಲ ಹಾಯ್ ಮಾಡು. ಅಲ್ಲಿ ನೋಡಲ್ಲಿ, ಫೋನ್ ನೋಡಲ್ಲಿ. ಚಿನ್ನಮ್ಮ, the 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 ಒಂದ್ ಫೋಟೋ ತೆಗೆದ್ಬಿಡಕ್ಕೆ.
ಅವಳು ನೋಡ್ತಾನೆ ಇಲ್ಲ.
The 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 ಒಂದ್ ಫೋಟೋ ತೆಗೆದ್ಬಿಡು.
ಹಾಯ್ ದುತ್ತಿ.
ಚಿಕ್ಕ ಚಿಕ್ಕ ಚಿಕ್ಕ.
ದುತ್ತಮ್ಮ.
ನಮ್ಮಿಬ್ಬರದ್ದು ಸೇರ್ಸೊಂದ್ ಫೋಟೋ ತೆಗಿ ಅಡ್ಡನೆ ಟೆಂಪಲ್ಗೆ ಹಾಕಕ್ಕೆ. ಹಂಗೆ ಅವಕ್ಕೆ. ಸಾಂಬಾರ್ ಮಾತ್ರ ಅಲ್ಲ, ಗೊಜ್ಜು ಮಾತ್ರ ಸೂಪರ್ ಐತೆ. ಅಲ್ವಾ?
ಹ್ಞೂ, ನಿಜ.
ಟೊಮೆಟೊ ಗೊಜ್ಜು ಮಾತ್ರ ಸೂಪರ್ ಐತೆ.
ಅದು ಕೊಬ್ಬರಿ ಎಣ್ಣೆಯಿಂದ ಅಷ್ಟು ಚೆನ್ನಾಗಿ ಬಂದಿರೋದು.
ಹೂವು ನೀಡತ ಆದ್ರೂ ನೋಡು ಕಾವ್ಯ, ಈ ಟೌನಲ್ಲಿ ಎಷ್ಟು ಧೂಳು ಬಂದೈತೆ.
ಹ್ಞೂ, ಮಾಡಕ್ಕೆ ಅಲ್ವಲ್ಲ, ಗುಡಿಸ್ಕೋಬೇಕು, ಒರ್ಸ್ಕೋಬೇಕು, ಎಲ್ಲಾನು ಮಾಡ್ಕೋಬೇಕು.
ಹಾ. ಹೌದು, ಒರೆಸ್ಕೊಂಡ್ರೆ ನೀಟಾಗಿರ್ತದೆ.
ಸ್ವಲ್ಪ ಮನೆಗೆ ಹೋಗ್ಬೇಕಾಗಿತ್ತು, ಅಕ್ಕನ ಮನೆಗೆ, ಹಂಗಾಗಿ ಹೋಗಿದ್ದೆ. ಹಾಗೆ ಅವಳು ನಮ್ಮ ಅಕ್ಕನ ಮೊಮ್ಮಗಳು, ನಾನು ನೋಡಿರಲಿಲ್ಲ. ಒಂದು 3 ತಿಂಗಳು ಮಗುನ ನೋಡ್ಕೊಂಡು ಬಂದಿದ್ದು. ಸೊ ಆ ಮಗುನೂ ನೋಡ್ಕೊಂಡು ನಂದು ಏನು ಕೆಲಸ ಇತ್ತು ಕೆಲಸ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಕ್ಕನ ಮನೆಗೆ ಹೋದೆ. ಅಕ್ಕನ ಮನೆಯಿಂದ ಬಂದು ರಿಟರ್ನ್ ಬರಬೇಕಾದ್ರೆ ಆ್ಯಕ್ಚುಲಿ ಒಂದು ಆರತಿ ಶಾಸ್ತ್ರ ಇತ್ತು. ಸೊ ಆರತಿ ಶಾಸ್ತ್ರಕ್ಕೆ ಒಂದು ಹೂವು ಮತ್ತು ಬಾಳೆಹಣ್ಣು ಇವೆಲ್ಲ ತೊಗೋಬೇಕಾಗಿತ್ತು, ಕೆಲವೊಂದು ಸಾಮಾನುಗಳನ್ನ ತಗೋಬೇಕಾಗಿತ್ತು. ಯಾವಾಗಲೂ ನಮ್ಮ ಮನೆಯವರೇ ತಗೊಬರೋರು ಮನೆಗೆ ಸಾಮಾನ. ನಾನು ತುಂಬ ರೇರ್ ಹೋಗೋದು ಮನೆಗೆ ಸಾಮಾನು ತರೋಕ್ಕೆ. ಸೊ ನನ್ಗೆ ರೈಟ್ ಕೇಳೇ ಒಂಥರ ಗಾಬರಿ ಆದಂಗೆ ಆಗ್ಬಿಡ್ತು ಹೂವಿನ ರೈಟ್ ಕೇಳಿ. ಅದು ಮಲ್ಲಿಗೆ ಹೂವು ಏನು ಒಂದು ಅರ್ಧ ಮಾರಿಗೆ 200 ರೂಪಾಯಿ ಏನೋ ಹೇಳಿದರು. ನನಗೆ ಒಂಥರ ಅರ್ಧ ಮಾರಿಗೆ 200 ರೂಪಾಯಿ ಅಂತ ನನಗೆ ಗಾಬರಿ ಆಗೋಗ್ಬಿಡ್ತು. ಸೊ ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಪಾನಿಪುರಿ ತೊಗೊಂಡೆ. ಇನ್ನು ಬಳೆ, ಇನ್ನು ಆರತಿ ಶಾಸ್ತ್ರ ಅಂದಮೇಲೆ ಬಳೆ ಇರಲೇಬೇಕಲ್ವ. ಸೊ ಬಳೆ ಎಲ್ಲ ತೊಗೊಂಡೆ, ಕೆಲವೊಂದು ಸಾಮಾನುಗಳನ್ನೆಲ್ಲ ತೊಗೊಂಡೆ. ಬಂದು ಮನೆಗೆ ನಾಳೆ ಫಂಕ್ಷನ್ಗೆ ಹೋಗೋಕ್ಕೆ ಡ್ರೆಸ್ನ ಹಾಕಿ ನೋಡಿದೆ, ಅದ್ಯಾಕೋ ಲೂಸ್ ಆಗಿತ್ತು ಡ್ರೆಸ್ಸು. ಸೊ ಅದನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಅದು ಏನಂದರೆ ಅದು ಡ್ರೆಸ್ಸು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದು, ಸ್ವಲ್ಪ ಲೂಸ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಅದನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಬೆಳಗ್ಗೆ ಇದು ಮಾರ್ನಿಂಗ್ ಬೆಳಗ್ಗೆ ಲಾಗ್ ಇದು. ಬೆಳಗ್ಗೆ ಉಪ್ಪಿಟ್ಟಿಗೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆ ಉಪ್ಪಿಟ್ಟಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತಿದ್ದೀನಿ. ಫಂಕ್ಷನ್ಗೆ ಹೋಗಬೇಕು. ಮಧ್ಯಾಹ್ನ ಏನು ಅಡುಗೆ ಏನು ಮಾಡೋಕ್ಕೋಗಲ್ಲ, ಯಾಕಂದರೆ ಒಂದು 2-3 ಫಂಕ್ಷನ್ ಇದೆ, ಒಂದು ಗುರುಪ್ರವೇಶ ಇದೆ, ಒಂದು ಆರತಿ ಶಾಸ್ತ್ರ ಇದೆ. ಸೊ ಹಂಗಾಗಿ ಗುರುಪ್ರವೇಶಕ್ಕೆ ನಮ್ಮ ಮನೆಯವರು ಹೋಗ್ತಾರೆ, ಆರತಿಗೆ ನಾವು ಹೋಗ್ತೀವಿ. ಹಂಗಾಗಿ ಮಧ್ಯಾಹ್ನ ಏನು ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅಂತೂ ಅಡುಗೆ ಮಾಡಿರಲಿಲ್ಲ. ಅವ್ರಿಗೆ ಸ್ವಲ್ಪ ಅಂದರೆ ಮನೆ ಕೆಲಸ ಮಾಡೋಕೆ ಬಂದಿರ್ತಾರಲ್ವ, ಸೊ ಅವ್ರಿಗೆ ಸ್ವಲ್ಪ ಅನ್ನ ಸಾಂಬಾರಿತ್ತು. ಸೊ ಅನ್ನ ಮಾಡಿಬಿಟ್ಟು ಹೋಗಿದ್ದೆ. ಅವ್ರಿಗೆ ನಮ್ಮ ಮನೆಯವ್ರು ಹಾಕ್ಕೊಡ್ತಾರೆ ಮಧ್ಯಾಹ್ನನ. ನಾನು ಬೆಳಗ್ಗೆನೇ ಒಂದು 10, 11, 12 ಗಂಟೆ ಹಂಗೆ ಹೊರಡಬೇಕು. ಯಾಕಂದರೆ ಅಲ್ಲಿ ತೀರಾ ಹತ್ರದವರೇ. ಸೊ ಆರತಿ ಶಾಸ್ತ್ರ ಇದೆ ಅಲ್ವಾ, ಹಂಗಾಗಿ ಬೇಗನೆ ಹೋಗಬೇಕು ಅಂತ ಹೇಳಿ ನಾನು ಬೆಳಗ್ಗೆನೇ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಿದ್ಮೇಲೆ ಕೇಸರಿ ಭಾತ್ ಇರಲೇಬೇಕು. ನನ್ನ ಮಗಳು ಕೇಸರಿ ಭಾತ್ ಮಾಡಲಿಲ್ಲ ಅಂದರೆ ತಿನ್ನೋದೇ ಇಲ್ಲ ಅಂತ ಅಂತಾಳೆ. ಸೊ ಹಂಗೆ ಇರ್ತದೆ ಅಲ್ಲಿ ತಿಂಡಿ ತಿನ್ನೋದು. ಏಕೆ ಒಳಗಡೆ ತಿಂದ್ರೆ ಹಾಕಲ್ವಾ? ಅವನು ತಿಂಡಿ ತಿನ್ನೋದಾದರೆ ಟಿವಿ ಹಾಕ್ಕೊಂಡೇ ತಿಂಡಿ ತಿಂತಾನೆ. ಅದಕ್ಕೆ ಬೈತಾಯಿದ್ದೆ, ಏನು ಯಾವಾಗ ನೋಡಿದ್ರು ಟಿವಿ ಟಿವಿ ಅಂತ ಟಿವಿ ಹಾಕೊಂಡಿರ್ತೀಯ ಅಂತ. ಸೊ ನಾನೇನು ಟೌನಿಂದ ಸಾಮಾನೆಲ್ಲ ತೊಗೊಂಡು ಬಂದಿದ್ದೆ, ಅದನ್ನು ನಾನು ಫಂಕ್ಷನ್ಗೆ ಹೋಗೋಕ್ಕೆ ರೆಡಿಯಾಗಿ ಅದನ್ನೆಲ್ಲ ಸಾಮಾನೆಲ್ಲ ಒಂದು ಬ್ಯಾಗಿಗೆ ಎತ್ತಿಟ್ಕೊತಿದ್ದೀನಿ. ಸೊ ಅದನ್ನೆಲ್ಲ ತಗೊಂಡೋಗಿ ಅವಳಿಗೆ ಕೊಡೋಣ ಅಂತ ಹೇಳಿ ಸೊ ಹೊರಟಿದ್ದೀವಿ ಇವಾಗ. ಅಂದರೆ ಹತ್ರನೇ ಆ ಊರು ನಮಗೆ, ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಥವಾ 1.5 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟೇ. ಸೊ 1-2 ಕಿಲೋಮೀಟ್ರ್ ಅಂತ ಹೇಳಿ ಅಂದ್ಕೊಳ್ಳಿ. ಸೊ ಹಂಗಾಗಿ ಅಲ್ಲಿಗೆ ಬಂದ್ವಿ, ಫಂಕ್ಷನಿಗೆ ಬಂದ್ವಿ. ನಮ್ಮ ಮನೆಯವರು ಬಿಟ್ಬಿಟ್ಟು ಅವರು ಏನಕ್ಕೋ ಇದಕ್ಕೆ ಹೋದರು, ಏನು ಗುರುಪ್ರವೇಶಕ್ಕೆ ಹೋದರು. ಸೊ ಅದು ಗುರುಪ್ರವೇಶನೂ ಅದು ಹತ್ರದವ್ರದೇ. ಸೊ ಹಂಗಾಗಿ ಅವ್ರು ಗುರುಪ್ರವೇಶಕ್ಕೆ ಹೋದರು. ಫಂಕ್ಷನ್ ಎಲ್ಲ ಮುಗೀತು, ಇನ್ನೇನು ಊಟಕ್ಕೆ ಕೂರಿಸಿದ್ರು. ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡೆ. ಅವ್ರ ಪಾಪ ತುಂಬಾ ಹಿಂಸೆ ಮಾಡಿದರು, ಹೋಗ್ಬೇಡ ಇವತ್ತು ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ. ಬಟ್ ನನಗೆ ಮನೇಲಿ ಕೆಲಸದವ್ರು ಬರ್ತಿರ್ತಾರಲ್ವ, ಸೊ ಹಂಗಾಗಿ ನಾನು ಮನೆಗೆ ಬರಲ್ಲ, ಹೋಗ್ಲೇಬೇಕಾ ಅಂತ ಹೇಳ್ಬಿಟ್ಟು ಬಂದೆ. ಬಂದು ಟೀ ಎಲ್ಲ ಕಾಸಿ ಕೆಲಸದವ್ರಿಗೆ ಟೀ ಕೊಟ್ಟೆ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರೂ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. I hope ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Bye, take care.